ನಮಸ್ಕಾರ. ಇವತ್ತು ನಾವು ಮಾತಾಡೋಕೆ ಹೊರಟಿರೋದು ಸರ್ವಂ ಮಾಯಾ ಅನ್ನೋ ಒಂದು ಅದ್ಭುತ ಮಲಯಾಳಂ ಚಿತ್ರದ ಬಗ್ಗೆ. ಇದನ್ನ ಸುಮ್ನೆ ದೆವ್ವದ ಸಿನಿಮಾ ಅನ್ಕೋಬೇಡಿ. ಇದು ದೆವ್ವದ ಕಥೆಗಳ ಬಗ್ಗೆ ನಮಗಿರೋ ಕಲ್ಪನೆಯನ್ನೇ ಪೂರ್ತಿಯಾಗಿ ಬದಲಾಯಿಸ್ಬಿಡುತ್ತೆ.
ದೆವ್ವದ ಸಿನಿಮಾ ಅಂದ ತಕ್ಷಣ ನಮಗೆಲ್ಲ ಏನ್ ನೆನ್ಪಾಗುತ್ತೆ? ಭಯ, ಕತ್ತಲು, ಕಿರುಚಾಟ ಅಲ್ವಾ? ಆದ್ರೆ ಒಂದು ನಿಮಿಷ ಯೋಚನೆ ಮಾಡಿ, ಒಂದು ದೆವ್ವಕ್ಕೆ ಪ್ರೀತಿಯಲ್ಲಿ ಬೀಳೋಕ್ ಸಾಧ್ಯನಾ? ಸರ್ವಂ ಮಾಯಾ ಸಿನಿಮಾ ಶುರುವಾಗೋದೇ ಈ ಒಂದು ವಿಚಿತ್ರವಾದ ಪ್ರಶ್ನೆಯಿಂದ.
ಹೌದು, ನೀವು ಕೇಳಿದ್ದು ಸರಿ. ಈ ಕಥೆಯ ಹೀರೋ ಒಬ್ಬ ಗಿಟಾರಿಸ್ಟ್. ಅವನಿಗೆ ದೇವರ ಮೇಲೆ ನಂಬಿಕೆನೇ ಇಲ್ಲ. ಅವನ ಜೀವನಕ್ಕೆ ಎಂಟ್ರಿ ಕೊಡೋದೇ ಒಂದು ಮುದ್ದಾದ ಟೀನೇಜ್ ದೆವ್ವ. ಪಾಪ, ಅದಕ್ಕೆ ತಾನ್ ಹೇಗೆ ಸತ್ತೆ ಅನ್ನೋ ನೆನಪೇ ಇರಲ್ಲ. ಇವರಿಬ್ರು ನಡುವೆ ನಡೆಯೋ ಕಥೆಯೇ ಈ ಸಿನಿಮಾದ ಹೈಲೈಟ್. ಸರಿ, ಹಾಗಾದ್ರೆ ಬನ್ನಿ ಸಿನಿಮಾದ ಒಳಗ್ ಹೋಗಿ ನೋಡೋಣ. ಮೊದಲಿಗೆ ಈ ಸಿನಿಮಾ ಯಾಕೆ ಬೇರೆಲ್ಲ ದೆವ್ವದ ಚಿತ್ರಗಳಿಗಿಂತ ತುಂಬಾನೇ ಸ್ಪೆಷಲ್ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ.
ಇಲ್ಲಿ ನೋಡಿ ಎಷ್ಟು ಕ್ಲಿಯರ್ ಆಗಿದೆ. ಸಾಮಾನ್ಯವಾಗಿ ದೆವ್ವದ ಸಿನಿಮಾಗಳು ನಮ್ಮನ್ನ ಹೆದರಿಸೋಕೆ ಅಂತಾನೆ ಬಂದಿರುತ್ತೆ. ಅದೇ ಸರ್ವಂ ಮಾಯಾ ಪೂರ್ತಿ ಉಲ್ಟಾ. ಇದು ಪ್ರೀತಿ, ಕಾಮಿಡಿ ಮತ್ತೆ ಸಂಗೀತದ ಒಂದು ಬ್ಯೂಟಿಫುಲ್ ಕಾಂಬಿನೇಷನ್. ಇದು ಭಯಾನಕ ಕಥೆಗಿಂತ ಹೆಚ್ಚಾಗಿ ಒಂದು ಮುದ್ದಾದ ಲವ್ ಸ್ಟೋರಿ. ಸೊ ನಮ್ಮ ಮುಖ್ಯ ಪಾತ್ರಗಳು ಯಾರು ಅಂತ ನೋಡಿದ್ರೆ, ಹೀರೋ ಪ್ರಭೇಂದು, ಅವನಿಗೆ ಸಂಗೀತವೇ ಪ್ರಪಂಚ. ಅವನಿಗೆ ಸಿಕ್ಕಾಪಟ್ಟೆ ಕಾಡೋದೇ ಈ ಮುದ್ದಾದ ಆತ್ಮ. ಇಂಟ್ರೆಸ್ಟಿಂಗ್ ಅಂದ್ರೆ ಇವರಿಬ್ರು ಮೀಟ್ ಆಗೋ ಸೀನ್ ಇದೆಯಲ್ಲ, ಅದು ಸಖತ್ ಕಾಮಿಡಿ ಆಗಿದೆ. ದೆವ್ವ ಬಿಡ್ಸಕ್ ಹೋದಾಗ ಆ ದೆವ್ವ ಎಲ್ಲರ್ನೂ ಬಿಟ್ಟು ನಮ್ಮ ಹೀರೋ ಬೆನ್ನತ್ತುತ್ತೆ. ಅಲ್ಲಿಂದ ಶುರುವಾಗುತ್ತೆ ನೋಡಿ ಇವರ ವಿಚಿತ್ರ ಜರ್ನಿ.
ಇವರಿಬ್ಬರ ಭೇಟಿಯ ನಂತರ ಶುರುವಾಗೋದೇ ಸಿನಿಮಾದ ಹೃದಯ, ಅಂದ್ರೆ ಅವರಿಬ್ಬರ ನಡುವಿನ ಸಂಬಂಧದ ಪಯಣ. ನೋಡಿ, ಅವರ ಸಂಬಂಧ ಹೇಗೆ ಬೆಳೆಯುತ್ತೆ ಅಂತ. ಮೊದಮೊದ್ಲು ಯಾರಿಗೂ ಕಾಣದ ದೆವ್ವದ ಕಾಟದಿಂದ ಅವನಿಗೆ ಕಿರಿಕಿರಿ ಆಗುತ್ತೆ. ಆದ್ರೆ ದಿನ ಕಳೆದಂತೆ ಆ ಒಡನಾಟವೇ ಒಂದು ಆಳವಾದ ಸ್ನೇಹವಾಗಿ ಬದಲಾಗುತ್ತೆ. ಅಷ್ಟೇ ಅಲ್ಲ, ಅವನ ಸಂಗೀತಕ್ಕೆ ಅವಳೇ ಇನ್ಸ್ಪಿರೇಷನ್ ಆಗ್ತಾಳೆ. ಕೊನೆಗೆ ಆ ಸ್ನೇಹ ಪ್ರೀತಿಯಾಗಿ ಸ್ವಲ್ಪ ಪೊಸೆಸಿವ್ನೆಸ್ ಕೂಡ ಸೇರ್ಕೊಳ್ಳುತ್ತೆ.
ನಿಜ ಹೇಳ್ಬೇಕಂದ್ರೆ ಆ ಆತ್ಮ ಅವನಿಗೆ ಎಷ್ಟು ಮುಖ್ಯ ಆಗ್ತಾಳೆ ಅಂದ್ರೆ ಅವಳೇ ಅವನ ಪ್ರಪಂಚ ಆಗ್ಬಿಡ್ತಾಳೆ. ಅವಳನ್ನ ಪ್ರೀತಿಯಿಂದ ದಿಲ್ಲುಲು ಅಂತ ಕರೆಯೋಕ್ ಶುರು ಮಾಡ್ತಾನೆ. ಆ ಒಂದೇ ಒಂದು ಪದದಲ್ಲಿ ಅವರಿಬ್ಬರ ಸಂಬಂಧದ ಮುಗ್ಧತೆ ಎದ್ದು ಕಾಣುತ್ತೆ. ಸರಿ, ಕಥೆಯಿಂದ ಸ್ವಲ್ಪ ಹೊರಗ್ಬಂದು ಈ ಸಿನಿಮಾವನ್ನು ಇಷ್ಟು ಸುಂದರವಾಗಿ ಕಟ್ಟಿಕೊಟ್ಟಿದ್ಯಲ್ಲ, ಆ ಮಲಯಾಳಂ ಚಿತ್ರರಂಗದ ಮ್ಯಾಜಿಕ್ ಬಗ್ಗೆ ಸ್ವಲ್ಪ ಮಾತಾಡೋಣ. ಹೌದಾ ತಾನೆ? ಈ ಸಿನಿಮಾ ನೋಡಿದ್ಮೇಲೆ ನಮ್ಮೆಲ್ಲರ ತಲೆಯಲ್ಲೂ ಬರೋ ಪ್ರಶ್ನೆನೇ ಇದು, ಅಬ್ಬಾ, ಇವರಿಗೆಲ್ಲ ಎಲ್ಲಿಂದ ಸಿಗುತ್ತೆ ಇಂಥ ಫ್ರೆಶ್ ಐಡಿಯಾಗಳು ಅಂತ. ಕತೆ ಹೇಳೋ ಅವರ ಶೈಲಿಯೇ ಅದ್ಭುತ. ಮಲಯಾಳಂ ಸಿನಿಮಾಗಳ ಸಕ್ಸೆಸ್ ಸೀಕ್ರೆಟ್ ಬಹುಶಃ ಇದೇ ಇರಬೇಕು. ಅವರ ಸ್ಕ್ರೀನ್ ಪ್ಲೇ ನಿಧಾನ ಅನ್ಸಿದ್ರೂ ತುಂಬಾನೇ ಪವರ್ಫುಲ್ ಆಗಿರುತ್ತೆ. ಅವರು ಪಾತ್ರಗಳಿಗೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾರೆ. ಅದ್ಕೆ ನೋಡಿ, ಒಂದು ದೆವ್ವದ ಫ್ಯಾಂಟಸಿ ಕಥೆಯನ್ನ ಕೂಡ ನಮ್ಮ ಜೀವನಕ್ಕೆ ಕನೆಕ್ಟ್ ಆಗೋ ಹಾಗೆ ಹೇಳೋಕೆ ಅವರಿಂದ ಸಾಧ್ಯವಾಗುತ್ತೆ.
ಈ ಸಿನಿಮಾ ಬರೀ ಒಂದು ದೆವ್ವದ ಕಥೆ ಅಷ್ಟೇ ಅಲ್ಲ, ಇದು ನಮ್ಮೆಲ್ಲರ ಮನಸ್ಸಿನೊಳಗಿನ ಒಂದು ಆಳವಾದ ಭಾವನೆಗೆ ಹಿಡಿದ ಕನ್ನಡಿಯ ಹಾಗೆ.
ನಮ್ಮೆಲ್ಲರ ಲೈಫ್ನಲ್ಲೂ ಒಬ್ಬರೇ ಇರ್ತಾರೆ ಅಲ್ವಾ? ಅದು ನಿಜವಾದ ವ್ಯಕ್ತಿಯಾಗಿರ್ಬೋದು ಅಥವಾ ನಮ್ದೇ ಒಂದು ಕಲ್ಪನೆ ಆಗಿರ್ಬೋದು. ಆದ್ರೆ ಆ ಒಂಟಿತನದಲ್ಲಿ ಜೊತೆ ಕೊಡೋ ಆ ಸಂಗಾತಿಯಿಂದ ಸಿಗೋ ಸಮಾಧಾನ ಇದೆಯಲ್ಲ, ಅದಕ್ಕೆ ಬೆಲೆ ಕಟ್ಟೋಕಾಗಲ್ಲ.
ನಮ್ಮ ಸುತ್ತಮುತ್ತ ಒಮ್ಮೆ ನೋಡಿದ್ರೆ ಸಾಕು, ಇದು ಅರ್ಥ ಆಗತ್ತೆ. ರಸ್ತೆಲಿ ಒಬ್ರೇ ಮಾತಾಡ್ಕೊಂಡು ಹೋಗೋರು, ಪಾರ್ಕ್ನಲ್ಲಿ ಸುಮ್ನೆ ಯೋಚನೆ ಮಾಡ್ತಾ ಕೂತಿರೋರು, ಬಹುಶಃ ಅವರೆಲ್ಲರೂ ತಮ್ದೇ ಆದ ಒಂದು ಕಲ್ಪನಾ ಲೋಕದಲ್ಲಿ ಖುಷಿಯಾಗಿದ್ದಾರೇನೋ, ಕಲ್ಪನೆಲೂ ಒಂದು ಆರಾಮಿದೆ ಅನ್ನೋದನ್ನ ಈ ಸಿನಿಮಾ ತುಂಬಾ ಚೆನ್ನಾಗಿ ತೋರಿಸುತ್ತೆ.
ಸರಿ, ಹಾಗಾದ್ರೆ ಫೈನಲ್ ವರ್ಡಿಕ್ಟ್ ಏನು? ಈ ಸಿನಿಮಾ ನಮ್ಮ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅಂತ ನೋಡೋಣ.
ಮೊದಲನೇದಾಗಿ ಒಂದು ವಿಷಯ ಸ್ಪಷ್ಟಪಡಿಸಿ ಬಿಡ್ತೀನಿ. ಈ ದೆವ್ವ ನೋಡಿ ನಿಮ್ಗೆ ಭಯ ಆಗೋದಿಲ್ಲ, ಗ್ಯಾರಂಟಿ. ಅದರ ಮುಗ್ಧತೆ ನೋಡಿದ್ರೆ ನಮ್ಗೆ ಅದ್ರ ಮೇಲೆ ಪ್ರೀತಿ ಹುಟ್ಟುತ್ತೆ. ಅದು ಈ ಕಥೆಯ ಮೊದಲ ಗೆಲುವು.
ಖಂಡಿತ, ಸಿನಿಮಾದಲ್ಲಿರೋ ಕಾಮಿಡಿ ಸೀನ್ಗಳು ನಮ್ಮನ್ನ ಹೊಟ್ಟೆ ಹುಣ್ಣಾಗೋ ಹಾಗೆ ನಗ್ಸುತ್ತೆ.
ಆಮೇಲೆ ಅವರಿಬ್ಬರ ನಡುವಿನ ಸಂಬಂಧ ಅರಳೋದನ್ನ ನೋಡ್ತಾ ನೋಡ್ತಾ ನಮ್ಮ ಮನಸ್ಸಲ್ಲೂ ಏನೋ ಒಂದು ಹೂವು ಅರಳಿದ ಹಾಗೆ ಆಗುತ್ತೆ.
ಹೇಗೆ ನಮ್ಮನ್ನ ನಗಿಸಿ ಮನಸ್ಸನ್ನ ಅರಳಿಸಿದ ಈ ಕಥೆ ಕೊನೆಗೆ ನಮ್ಮ ಕಣ್ಣಂಚನ ಒದ್ದೆ ಮಾಡ್ಬಿಡುತ್ತೆ. ಈ ಎಮೋಷನಲ್ ರೋಲರ್ ಕೋಸ್ಟರ್ ರೈಡ್ ಇದೆಯಲ್ಲ, ಅದೇ ಈ ಸಿನಿಮಾದ ನಿಜವಾದ ಗೆಲುವು.
ಕೊನೆಗೆ ಈ ಪ್ರಶ್ನೆ: ಇಷ್ಟು ಮುದ್ದಾದ ದೆವ್ವದ ಕಥೆ ನಿಮ್ಮ ಮನಸ್ಸಿನ ಕರಗಿಸಿಲ್ಲ ಅಂದ್ರೆ ಮತ್ತೆ ಯಾವ ಕಥೆ ತಾನೇ ಕರಗಿಸೋಕೆ ಸಾಧ್ಯ ಹೇಳಿ? ಒಟ್ಟಿನಲ್ಲಿ ಸರ್ವಂ ಮಾಯಾ ಒಂದು ಬೇರೆ ರೀತಿಯ ಅನುಭವ ಕೊಡೋ ಸಿನಿಮಾ. ಇದೀಗ OTT ಪ್ಲಾಟ್ಫಾರ್ಮ್ನಲ್ಲಿ ಸಿಗ್ತಿದೆ, ಖಂಡಿತವಾಗಿಯೂ ಮಿಸ್ ಮಾಡ್ಕೋಬೇಡಿ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.